ಪವಿತ್ರ ತಿಂಗಳು ಆದೋ ರಂಜಾನ, ಅಬ್ಬು ಸಾಲೆ ರೋಜ ಎದ್ದಿದ ಶರಣ. ರೋಜ ಬಿಡುವಾದು ಹೊತ್ತು ಮುಣಗೋಣ, ದಜಿಲ ನದಿ ದಂಡಿ ಮ್ಯಾಲ ಕುಂತಾನ, ದಜಿಲ ನದಿ ದಂಡಿ ಮ್ಯಾಲ ಕುಂತಾನ. ತಿಂದು ರೋಜಾ ಬಿಡ್ಲಕ್ಕಿದ್ದಿಲ್ಲೋ ಏನ, ನೀರನ ಕುಡಿಲಕ ನದಿಯಾಗಿಳದಾನ.
ಹರ್ಕೊಂಡು ಹೊಂಟಿತ್ತು ಒಂದು ಸೇಬು ಹಣ್ಣ, ತೆಗೆದುಕೊಂಡು ಸ್ವಾಮಿ ರೋಜಾ ಬಿಟ್ಟಾನ. ತಿಂದ ಮ್ಯಾಲೆ ಮಾಡುತ್ತಾನೋ ಯೋಚನ, ಸುಳ್ಳೆ ಅನ್ಯಾಯವಾಗಿ ತಿಂದ ಸೇಬಣ್ಣ, ಸುಳ್ಳೆ ಅನ್ಯಾಯವಾಗಿ ತಿಂದ ಸೇಬಣ್ಣ. ಬೆಳದಾವ ಎಲ್ಲ್ಯಾನು ಸೇಬಿನ ಯಜಮಾನ, ಪತ ತೆಗೆದು ಕೊಡಬೇಕು ಆತನ ರೀಣ.
ಪತ ತೆಗೆದು ಕೊಡಬೇಕು ಆತನ ರೇಣ. ನದಿಯ ದಡಿಯ ಗುಂಟ ತೋಟದ ಯಜಮಾನ ಇದ್ದಿರಬೇಕಂತ ಸ್ವಾಮಿ ನಡೆದಾನ. ನದಿಯ ದಡಿಯ ಗುಂಟ ನಡೆದೆಷ್ಟೋ ದಿನ, ನಡ ನಡೆದು ಸ್ವಾಮಿ ಆದ ಹೈರಾಣ, ನಡೆದು ನಡೆದು ಸ್ವಾಮಿ ಆದ ಹೈರಾಣ. ಕಂಡಿತ್ತೋ ಒಂದು ಬಂಗ್ಲಾ ಬಹಳ ಲಿಶಾನ, ಅದುರಾಗ ಇರುತ್ತಾನ ತೋಟದ ಯಜಮಾನ, ಅದುರಾಗ ಇರುತ್ತಾನ ತೋಟದ ಯಜಮಾನ.
ನಾ ಎಷ್ಟಂತ ಹೇಳಲಿ ತೋಟದ ವರ್ಣ, ಬಣ್ಣ ಬಣ್ಣದ ಹೂವ ಹೊಂಟದ ಸುವಾಸನ, ಗೊಲ್ಯ ಗೊಲ್ಯ ಹಣ್ಣು ಆವೆಷ್ಟು ನಮೂನ, ವೈಭವದಿಂದ ತುಂಬ ತುಳುಕಿತ್ತು ಪೂರ್ಣ, ವೈಭವದಿಂದ ತುಂಬಿ ತುಳುಕಿತ್ತು ಪೂರ್ಣ. ಸಯ್ಯದ್ ಅಬುದುಲ್ಲ ತೋಟದ ಯಜಮಾನ, ಮಹಾಜ್ಞಾನಿಗಿದ್ದ ಸತ್ಯ ಶಿವಶರಣ, ಮಹಾಜ್ಞಾನಿಗಿದ್ದ ಸತ್ಯ ಶಿವಶರಣ.
ಅಬ್ಬು ಸಾಲೆ ಶರಣ ಮುಖ ಮಾಡಿ ಸಣ್ಣ, ತೋಟದ ಯಜಮಾನಗ ಶರಣು ವಂದಾನ. ಮೊದಲೇ ಮಹಿಮಾ ಪುರುಷ ತೋಟದ ಯಜಮಾನ, ಆತ್ಮಜ್ಞಾನದಿಂದ ತಿಳಿದುಕೊಂಡಾನ, ಆತ್ಮಜ್ಞಾನದಿಂದ ತಿಳಿದುಕೊಂಡಾನ. ತಿಳಿತಪ್ಪ ಶರಣ ಬಂದಿದ ಕಾರಣ, ಪುಗುಸೆಟೆ ಯಾಕೆ ತಿಂದಿ ನಮ್ಮ ಸೇಬಿನ ಹಣ್ಣ, ಪುಗುಸೆಟೆ ಯಾಕೆ ತಿಂದಿ ನಮ್ಮ ಸೇಬಿನ ಹಣ್ಣ.
ನಾ ಶರಣಾಗ ಅಂತಾನ ತೋಟದ ಯಜಮಾನ, ಭಾಳ ದೋಖಿಮ್ಮತು ತಂದಿದೀಯೇನ. ಸ್ವಾಮಿ ಮಂದಾಗಂದ ಈ ವರ್ತುಮಾನ, ಇವ ಹ್ಯಾಂಗ ತಿಳ್ಕೊಂಡ ತಿಂದಿದ ಹಣ್ಣ, ಇತ ಹ್ಯಾಂಗ ತಿಳ್ಕೊಂಡ ತಿಂದಿದ ಹಣ್ಣ. ತೋಟದ ಯಜಮಾನಗ ಹಿಂಗ ಹೇಳುತ್ತಾನ, ಸದ್ಯಕ ನನ್ನಲ್ಲಿ ಇಲ್ಲಾರಿಯೇನ, ಸದ್ಯಕ ನನ್ನಲ್ಲಿ ಇಲ್ಲಾರಿಯೇನ.
ಎಷ್ಟಾದ ಹೇಳಾರಿ ಹಣ್ಣಿನ ಹಣ, ನಿಮ್ಮಲ್ಲಿ ದುಡಿತಿ ನೀರಿನ ಮುಟ್ಟುತ್ತಾನ.
ನೋಡಬ್ಬ ಶರಣ ಮಾಡಿಯೋ ಜಾನ, ಸರಿಯಾಗಿ ತಿಳ್ಕೊಂಡು ಕೊಡಬೇಕು ವಚನ, ಸರಿಯಾಗಿ ತಿಳ್ಕೊಂಡು ಕೊಡಬೇಕು ವಚನ. ನಡಬರ್ಕ ಮುರಿಬಾರ್ದು ಕೊಟ್ಟ ಜಬಾನ, ತಪ್ಪಿದರೆ ಆಗತೀದಿ ಬಹಳ ಪರಿಶಾನ, ತಪ್ಪಿದರೆ ಆಗತೀದಿ ಬಹಳ ಪರಿಶಾನ.
ನಾ ಒಂದು ವರ್ಷ ದುಡುದಾರೆ ಮುಟ್ಟುತ್ತಾದೋರೀಣ, ಹೋಗಬಾರದು ನೀನು ಹೋಗಂಬುಥಾನ. ಆಗಾಲೆಂತ ಸ್ವಾಮಿ ಕೊಟ್ಟಾನ ವಚನ, ಭಕ್ತಿಲಿ ಹೇಳಿದು ಕೆಲಸ ಮಾಡ್ತಾನ, ಭಕ್ತಿಲಿ ಹೇಳಿದು ಕೆಲಸ ಮಾಡ್ತಾನ. ಎಷ್ಟು ವರ್ಷ ಆಯ್ತು ಹಾಗೆ ದುಡಿತಾನ, ಸಾಕೋಗು ಅನುವಲ್ಲ ತೋಟದ ಯಜಮಾನ, ಸಾಕೋಗು ಅನುವಲ್ಲ ತೋಟದ ಯಜಮಾನ.
ತೋಟದ ಮಾಲಕ ಸ್ವಾಮಿಗೆ ಒಂದಿನ ಖುಷಿಯಾಗಿ ಹೇಳುತ್ತಾನ, ಕೇಳಪ್ಪ ನೀನ, ಪರವಾಗಿಲ್ಲ ತಮ್ಮ ಮುರಿಲಿಲ್ಲ ವಚನ, ಋಣದಕ್ಕಿಂತ ಸ್ವಲ್ಪ ದುಡುದಿ ಹೆಚ್ಚಿನ, ಋಣದಕ್ಕಿಂತ ಸ್ವಲ್ಪ ದುಡುದಿ ಹೆಚ್ಚಿನ. ಬೈರ್ಗೈಲಿ ಹೋಗಬ್ಯಾಡು ನೀ ನಿನ್ನ ವತುನ, ಹೋಗ ಹೊತ್ತಿಗೆ ಕೊಡುವೆ ಒಳ್ಳೆ ಬಹುಮಾನ, ಹೋಗ ಹೊತ್ತಿಗೆ ಕೊಡುವೆ ಒಳ್ಳೆ ಬಹುಮಾನ.
ನಾ ಅಬ್ಬು ಸಾಲೆ ಶರಣ ಒಡಿಯಾಗಂತಾನ, ಒಳ್ಳೇದು ಧಣಿ ಮರ್ಯಾದಿಲ್ಲ ಏಸಾನ. ವಯಸ್ಸಿಗೆ ಬಂದಾಳ ನನ್ನ ಮಗಳು ಕನ್ಯಾ, ಅವಳ ಸಾರಿ ಬೇಟ ಆಗು ಲಗ್ಗಾಣ, ಅವಳ ಸಾರಿ ಬೇಟ ಆಗು ಲಗ್ಗಾಣ. ನೀಯತಲಿ ಹೆಚ್ಚಿಗೆ ದುಡದಿದಿ ನೀನ, ನಾನ್ಯಾಕ ಇಟ್ಟುಕೋಲಿ ನೀ ದುಡದಾರೀಣ, ನಾನ್ಯಾಕ ಇಟ್ಟುಕೋಲಿ ನೀ ದುಡದಾರೀಣ.
ಮತ್ತೊಂದು ಹೇಳತೀನಿ ಕೇಳಪ್ಪ ಮಗನ, ಅವಳಲ್ಲಿ ನಾಲ್ಕೈಬು ಆವು ಸಂಪೂರ್ಣ. ಮೊದಲಿನ ಐಬು ಕೊಡ್ಡೆರಡು ಕಣ್ಣ, ಎರಡು ಕಿವಿ ಕೇಳೋದಿಲ್ಲ ಸ್ವಲ್ಪನ, ಎರಡು ಕಿವಿ ಕೇಳೋದಿಲ್ಲ ಸ್ವಲ್ಪನ. ಎರಡು ಕೈ ಚೊಂಚ ಆಗ್ಯಾವೂನ, ಎರಡು ಕಾಲಿಲಿ ಕುಂಟ ನಿನ್ನ ದುಲ್ಹನ್ನ, ಎರಡು ಕಾಲಿಲಿ ಕುಂಟ ನಿನ್ನ ದುಲ್ಹನ್ನ.
ना ऐसे लड़की के साथ तू शादी करना, नीका कबूल हो तो हमको सुनाना। ಆದ ಮ್ಯಾಲೆ ತಮ್ಮ ನೀ ನಿನ್ನ ಲಗ್ನ, ಮತ್ತ 2 ವರ್ಷ ದುಡಿಬೇಕು ಪೂರ್ಣ, ಮತ್ತ 2 ವರ್ಷ ದುಡಿಬೇಕು ಪೂರ್ಣ. ಆಗ ಅಲ್ಲೆಂತ ಸ್ವಾಮಿ ಕೊಟ್ಟಾನ ವಚನ, ಭಾರಿ ಜಲ್ಸದಲ್ಲಿಂದ ಐತು ಲಗ್ಗಾಣ, ಭಾರಿ ಜಲ್ಸದಲ್ಲಿಂತ ಐತು ಲಗ್ಗಾಣ.
ಮನಸ್ಸು ಮಾಡಿ ಹಿರಿಯರೆಲ್ಲ ಮರದಿನ, ಖುಷಿಲಿಂತ ಮಾಡ್ಯಾರ ಅವರ ಸೋಬಾನ.
ಕೊಲ್ಲಿಯಾಯಿ ಸೀರಿ ಹೇಳಲೆಷ್ಟೋ ನಾನ, ಘಮ ಘಮ ಬರುತ್ತಿತ್ತು ಇತ್ತರ್ ವಾಸನ, ಘಮ ಘಮ ಬರುತ್ತಿತ್ತು ಇತ್ತರ್ ವಾಸನ. ಮಂಚ ಮಖಮಲ ಗಾದಿ ಜೋಡಿ ಬಿಛಾನ, ಬಣ್ಣ ಬಣ್ಣದ ಹೂವ ತುಂಬಿ ಸುವಸನ, ಬಣ್ಣ ಬಣ್ಣದ ಹೂವ ತುಂಬಿ ಸುವಸನ.
ಮದುಮಗಳು ಟಾಸೀರಿ ಕಡು ಕೆಂಪು ಬಣ್ಣ, ನವಲು ಬಣ್ಣದ ಕುಬಸ ಮೆತ್ಯಾರ ರತನ, ನಾನಾ ತಾರದ ಒಡವಿ ಹಾಕಿ ಡಾಗೀಣ, ಖನಖಾನ ಸಪ್ಪಾಳ ಕೈಯ ಕಂಗಾನ, ಖನಖಾನ ಸಪ್ಪಾಳ ಕೈಯ ಕಂಗಾನ, ಹುಂಗಾಟ ಮುಚ್ಚಾಳೋ ಚೈರ ಹಸೀನ, ಮುದುಡಿ ಕುಂತಳ ಪಾಪ ನಾಚಿ ದುಲ್ಹಾನ, ಮುದುಡಿ ಕುಂತಳ ಪಾಪ ನಾಚಿ ದುಲ್ಹಾನ.
ಬಾಜು ಇಟ್ಟರ ಹಾಲು ಹಣ್ಣೆಷ್ಟು ನಮೂನ, ಹೋಗಿ ಪಕ್ಕದಲ್ಲಿ ಸ್ವಾಮಿ ಕುಂತಾನ. ಮುಖ ತೆರೆದು ನೋಡುತ್ತಾನ ತನ್ನ ಹೆಣತೇನ, ರಂಬಿಯಂತ ಚಲುವಿ ಬಂಗಾರದ ಬಣ್ಣ, ರಂಬಿಯಂತ ಚಲುವಿ ಬಂಗಾರದ ಬಣ್ಣ. ಮೃದುವಾಗಿ ಮೈ ತುಂಬ ಗಂಧ ಲೇಪಾನ, ಸಿಂಗಾರಾಗಿ ಕುಂತಿದಾಳೋ ದುಲ್ಹನ್ನ, ಸಿಂಗಾರಾಗಿ ಕುಂತಿದಾಳೋ ದುಲ್ಹನ್ನ.
ಸ್ವಾಮಿ ಮನಸ್ಸಿನೊಳಗೈತು ಕಲ್ಪನ, ತಪ್ಪಿ ಯಾರದ ಕೊಲ್ಲೆಗ ಬಂದೀನಿ ನಾನ, ಖಬರಾಸಿ ಹೊರ್ಯಾಗೋಡಿ ಬಂದಾನ ಶರಣ, ಮನಸ್ಸಿನೊಳಗೈತು ಬಾಳಿ ಬೇಚೈನ, ಮನಸ್ಸಿನೊಳಗೈತು ಬಾಳಿ ಬೇಚೈನ. ಅಳಿಯಾಗ ಕೇಳ್ತಾನ ತೋಟದ ಯಜಮಾನ, ಖಬರಾಸಿ ಹಿಂಗ್ಯಾಕ ಬಂದ್ಯಪ್ಪ ನೀನ, ಖಬರಾಸಿ ಹಿಂಗ್ಯಾಕ ಬಂದ್ಯಪ್ಪ ಮಗನ.
ಯಾವಾಗ ಹೇಳುತ್ತಾನ ಕಡಮುಡಿ ಶರಣ, ನೀ ಹೇಳಿದಂತಾಕಿ ಎಲ್ಲು ಆ ಹೆಣ್ಣ, ನೀ ಹೇಳಿದೈಬೂ ಇಲ್ಲ ಒಂದಾನ, ಅದಕ ಹೊರಗ ಬಂದಿನಾಗಿ ಅನುಮಾನ, ಅದಕ ಹೊರಗ ಬಂದಿನಾಗಿ ಅನುಮಾನ. ನಿಜವಾಗಿ ಅವಳಲ್ಲ ನನ್ನ ದುಲ್ಹಾನ, ನೀ ಹೇಳಿದಂಥವು ಇಲ್ಲ ಲಕ್ಷಣ, ನೀ ಹೇಳಿದಂಥವು ಇಲ್ಲ ಲಕ್ಷಣ.
ನಾಕೈಬು ಹೇಳತೀನಿ ಕೇಳಪ್ಪ ಜಾಣ, ಪರೇಶಾನ ಆಗಬ್ಯಾಡು ವ್ಯರ್ಥ ಸುಮ್ಮಾನ. ಪರಪುರುಷಗ ನೋಡಿಲ್ಲ ಕುಡ್ಡೆರಡು ಕಣ್ಣ, ಕೆಟ್ಟ ಶಬ್ದ ಕೇಳಿಲ್ಲ ಕಿವಡಿ ಸಂಪೂರ್ಣ, ಕೆಟ್ಟ ಶಬ್ದ ಕೇಳಿಲ್ಲ ಕಿವುಡಿ ಸಂಪೂರ್ಣ. ತಪ್ಪು ಹೆಜ್ಜೆ ಇಟ್ಟಿಲ್ಲ ಕುಂಟಿ ದುಲ್ಹಾನ, ಬಿರಿ ನೋಡಿ ಆಡಿಲ್ಲ ಮೂಕದ ಜಬಾನ, ಬಿರಿ ನೋಡಿ ಆಡಿಲ್ಲ ಮೂಕದ ಜಬಾನ.
ಅರ್ಥವು ತಿಳಿಯಲ್ದೆ ವ್ಯರ್ಥ ಸುಮ್ಮಾನ, ಪರೇಶಾನ ಆಗಬ್ಯಾಡ ಹೋಗಪ್ಪ ಮಗನ.
ಮಾವಂದು ಕೇಳಿವಾಣಿ ಅಳೆಯ ಹನುಮಾನ, ಸಂತೋಷದಿಂದ ತುಂಬಿ ಹೋಯಿತು ಸಂಪೂರ್ಣ, ಸಂತೋಷದಿಂದ ತುಂಬಿ ಹೋಯಿತು ಸಂಪೂರ್ಣ. ಮನದಾಗ ನೆನಿತಾನ ಶಿವನಿಗೆ ಶರಣ, ಹೋಗಿ ಕೊಂಡೊಯ್ಕೊಂಡ ತನ್ನ ಹೆಣತೀನ, ಕೂಡಿಕೊಂಡನ ಹೋಗಿ ತನ್ನ ಹೆಣತೀನ.
ನಾ ದಿಡುದಾರೆ ಸಿಗತಾದು ಅಮೃತದನ್ನ, ದುಡಿಲಾರ್ದೆ ಬೇಕಂತರ ಈಗಿನ ಜನ. ಛೋಲಂ ಶಾಲಿ ಶರಣ ನಿಡುಗುಂದ್ಯಾಗಾನ, ಕವಿಗೋಳ ಮ್ಯಾಲಾದ ಆತನ ಕರುಣ, ಕವಿಗೋಳ ಮ್ಯಾಲಾದ ಆತನ ಕರುಣ. ಬಸವಂತರಾಯ ಭಾರಿ ಬರಿತಾನೋ ಗಾನ, ವರಕಾವಿಯಾಗಿ ಮಂದಿ ಒಳಗ ಮೆರದಾನ, ವರಕಾವಿಯಾಗಿ ಮಂದಿ ಒಳಗ ಮೆರದಾನ, ಒಳಗ ಮೆರ.